ಹುಬ್ಳಿಗ್ ಬಂದು ಆತ ಮತ್ತ ಮನೆಯೊಳಗ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡಿದ್ದು ಆಗೇತಿ. ಫಸ್ಟ್ ಈಗ ಹುಬ್ಳಿಕ ಮಹಾರಾಜ ನೋಡಕ್ ಬಂದೇವಿ. ಬರ್ರಿ ನಮ್ ಜೊತೆಗ್ ನೀವು ನೋಡುವಂತ್ರಿ. ನಾವ ನೋಡಿದ್ರ ಜಲ್ದಿ ನೋಡಿ ಹೋಗ್ಬೋದ್ ಅನ್ಕೊಂಡ್ವಿ, ಆದ್ರ ಇಷ್ಟ ರಶ್ ಇರ್ತೈತ ಅಂತ ನಾ ಅನ್ಕೊಂಡು ಇರ್ಲಿಲ್ಲ. ಆ ನೋಡೋಣ ಯಾವಾಗ ನೋಡೋದಾಗ್ತೈತ ಅಂತ. ಶ್ರೀ ಗಣೇಶ ಉತ್ಸವ ಸಮಿತಿ ಹುಬ್ಳಿಚ ಮಹಾರಾಜ್, ಮರಾಠ ಗಲ್ಲಿ, ಹುಬ್ಬಳ್ಳಿ. ಫಸ್ಟ್ ಇದ ಗಣಪತಿ ನೋಡಕ್ ಬಂದೇವಿ. ಎಷ್ಟ್ ರಶ್ ಐತಿ ಇಲ್ಲೂ, ಮುಂದನು ವೇಟಿಂಗ್ ಎಷ್ಟ್ ಐತಿ ಅಂತ ನೀವ್ ನೋಡ್ತಿರ್ಬೋದ. ಬಿಟ್ಟ ತಕ್ಷಣ ಒಳಗ್ ಜನ ಹೆಂಗ್ ಹೋಗ್ತಾರ ಅದನ್ನು ನೋಡ್ರಿ. ಯಪ್ಪ, ಜನ ಹೆಂಗ್ ದುಗಿಸ್ಕೊಂಡ್ ದುಗಿಸ್ಕೊಂಡ್ ಹೊಂಟಾರ ನೋಡ. ಒಂದ್ಸಲ ಸ್ಟಾಪ್ ಮಾಡಿ ಎಷ್ಟಿಷ್ಟ್ ಜನ ಅಂತಂದ್ ಬಿಡ್ತಾರ.
ನಡ್ರಿ ಮುಂದ್ ನಡ್ರಿ, ಮುಂದ್ ನಡ್ರಿ ಅಮ್ಮ, ಮುಂದ್ ನಡ್ರಿ, ನಡ್ರಿ ಮುಂದ್ ನಡ್ರಿ, ದಯಮಾಡಿ ಮುಂದ್ ನಡ್ರಿ ಅಮ್ಮಾರ, ನಿಂದಿರ್ಬೇಡ್ರಿ, ನಡ್ರಿ. ಬಾಣ ಮುಂದ್ ಬಾಣ, ಲಗು ಬಾಣ, ಇನ್ನು ಜನ ಬಾಳ ಬರ್ರಿ ಇನ್ನು.
ದಯವಿಟ್ಟು ನಿಮ್ಮ ಪಾದರಕ್ಷಣೆಯನ್ನು ಹೊರಗೆ ಬಿಟ್ಕೊಂಡಿರಿ. ಇಲ್ಲಿ ಯಾರು ಫೋಟೋ ತಗೊಳಕ್ ಹೋಗ್ಬೇಡ್ರಿ, ಫೋಟೋ ವಿಡಿಯೋ ಇಲ್ಲಿ ಲೈನ್ ಕೊಡಿ. ಮತ್ತು ಗಣಪತಿ ಕಡೆ ಯಾರು ವಿಡಿಯೋ ತಗೊಳಕ್ ಹೋಗ್ಬೇಡ್ರಿ, ನೀವು ಫೋಟೋಸ್ ಹೋಗ್ಬೇಡ್ರಿ. ಅಲ್ಲಿ ಕೌಂಟರ್ ಕೆಂಪು ಗಣಪತಿ ಬರೀದಾರ ಕೇವಲ.
ಇಪ್ಪತ್ತೈದ್ ಫೀಟ್ ಗಣಪತಿ ಐತಿ ಈ ಸಲ. ಮತ್ ಇದನ್ನ ಗಣಪತಿನ ಇಲ್ಲೇ ರೆಡಿ ಮಾಡ್ತಾರ. ಎಕೋ ಫ್ರೆಂಡ್ಲಿ ಗಣಪತಿ ಮತ್ ಕರ್ನಾಟಕದಾಗ ನಂಬರ್ ಒನ್ ಗಣಪತಿ ಇದು ಹೈಟ್ ಒಳಗೆಲ್ಲ. ಮತ್ತ ಇವತ್ತಿಲ್ಲ ಪ್ರಸಾದ ವ್ಯವಸ್ಥೆನೂ ಐತಿ. ಒಂದ್ ಬಾ, ಸ್ವಲ್ಪ ತಗೊಂಬಂದೆ ಪ್ರಸಾದ ಹಿಡ್ಕೊಂಡಿಟ್ಟೆ, ಸ್ವಲ್ಪ ಹಾಕ್ರಿ ಅಂದೆ ಮತ್ ನಾ ಸಾಕ್ ಸುಮ್ನ ತಗೊಂಡ ಇದು ಮಾಡ್ದೆ.
ಭಕ್ತಾದಿಗಳೇ, ಹುಬ್ಬಳ್ಳಿ ರಾಜ ಖ್ಯಾತೆ ಎಂದೇ ಪ್ರಸಿದ್ಧವಾದ ಈ ದಾಜಿಬಾನ್ ಪೇಟೆಯ ಗಣೇಶ ನೋಡಿ ಭಕ್ತಾದಿಗಳೇ, ಉತ್ತರ ಕರ್ನಾಟಕದಲ್ಲಿಯೇ ಅತಿ ಎತ್ತರವಾದ ಮಹಾವಿಘ್ನೇಶ್ವರನ ಮೂರ್ತಿ. ನಮ್ಮ ರಾಜ, ನಿಮ್ಮ ರಾಜ, ನಮ್ಮೆಲ್ಲರ ರಾಜ ಹುಬ್ಬಳ್ಳಿ ರಾಜರ ಮನೋಕಾಮನೆಗಳನ್ನು ಪೂರ್ಣಗೊಳಿಸಲು ಬಂದಿದ್ದಾನೆ ಭಕ್ತಾದಿಗಳೇ.
ಬನ್ನಿ, ಬೇಗ ಬೇಗ ಮುಂದೆ ಬರಬೇಕು.
ಗಣೇಶನ ಬಲಹಸ್ತದಲ್ಲಿ ತುಂಬಿ ಪೂಜೆ ಮಾಡಿದ ಕಂಕಣದಾರ, ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸುವ ಕಂಕಣದಾರ, ಭಕ್ತರ ಮನೋಕಾಮನೆಗಳನ್ನು ಪೂರ್ಣಗೊಳಿಸುವ ಕಂಕಣದಾರ ಕೇವಲ ಹತ್ತು ರೂಪಾಯಿ ಮಾತ್ರ ಭಕ್ತಾದಿಗಳೇ.
ಹುಬ್ಬಳ್ಳಿ ರಾಜ ನೋಡಲು ಬಂದ ಭಕ್ತಾದಿಗಳಿಗೆ ಸ್ವಾಗತ, ಸುಸ್ವಾಗತ. ಮಹಾಗಣಪತಿಯ ಬಲಗೈಯಲ್ಲಿ ಕಟ್ಟಿದಂತಹ ಕಂಕಣದಾರ ಕೂಡ ಲಭ್ಯವಿದೆ. ಭಕ್ತಾದಿಗಳೇ, ಕೇಳಿ ಪಡೆದುಕೊಳ್ಳಬೇಕು.
ಪ್ರತಿಯೊಬ್ಬ ಭಕ್ತಾದಿಗಳು ಕಂಕಣದಾರ ಕೇಳಿ ಪಡೆಯಲಿ. ಒಂದು ಚಿಕ್ಕ ಸೇವೆ, ಹುಬ್ಬಳ್ಳಿಕ ರಾಜನ ಒಂದು ಚಿಕ್ಕ ಸೇವೆ.
ಹುಬ್ಬಳ್ಳಿ ಅಂತೂ ಫುಲ್ ಗಿಚ್ ರೆಡಿ ಆಗಿರ್ತೈತ್ ನೋಡಪ್ಪ ಗಣಪತಿ ಹಬ್ಬಕ್ಕಂದ್ರ. ಫುಲ್ ಲೈಟಿಂಗ್ ಎಲ್ಲಾ ಹೆಂಗ್ ಹಾಕ್ಯಾರ. ನಮ್ ಕಡೆ ಆದಷ್ಟು ಎಷ್ಟ್ ಗಣಪತಿ ಇವತ್ ನೋಡಕ್ ಆಗ್ತೈತಿ ಎಲ್ಲಾ ನೋಡ್ಕೊಂಡ್ ಹೋಗೋಣ. ಯಾಕಂದ್ರ ಮತ್ ನಾವ್ ಸೋಮವಾರ ಊರಿಗ್ ಹೋಗ್ಬೇಕ. ಮತ್ತ ಸಿಯಾನು ಬಿಟ್ಟು ಒಂದೇ ಮನ್ಯಾಗ, ಅದ್ರ ಸಂಬಂಧ ಎಷ್ಟ್ ಆಗ್ತೈತಿ ಅಷ್ಟ್ ಗಣಪತಿ ನೋಡ್ಕೊಂಡ್ ಹೋಗೋಣ. ಇಲ್ಲೊಂದ್ ಐತಿ ರೇಣುಕಾ ಸ್ವೀಟ್ಸ್ ಕಡೆ. ಆ ಇದು ಮಂಡಳ ಯಾವ್ದಂತ ನೋಡೋಣ ಬರ್ರಿ, ಹೋಗೋಣ ನೋಡಕ್. ಇದ ಶಿವಾಜಿ ಚೌಕ್ ಗಣಪತಿ,
ಗೌರಿ ಆ ಗಣಪತಿ
ಸಿದ್ಧಿದಾತ ಗಣಪತಿ.
ಇದು ಇಟ್ಟು.
ಆಕಿ ಮನೆ ಬಿಟ್ಟು ಬಂದೇನಿ. ಓ ಓನ್ರಿ, ಏನ್ ಬೇಕ್ರಿ ನಿಮ್ಗ? ಹ್ಮ್ ದುರ್ಗದ ಬೈಲ್ ಸರ್ಕಲ್ ಇದೆ. ಬಾಲೆ ಎಲ್ಲದಿ ತಿನ್ನದಿ. ದುರ್ಗದ ಬೈಲ್ ಸರ್ಕಲ್ ನೋಡಪ್ಪ, ಇದ ಫುಲ್ ಎಲ್ಲಾ ಸಣ್ಣ ಹುಡುಗರಿಗೆ ಅಂಗಿ ಚಡ್ಡಿ ಮತ್ ತಿನ್ನಾಕ ಎಲ್ಲಾ ಇಲ್ಲೇ ಸಿಗ್ತೈತಿ. ನಿಂಗ್ ಗೊತ್ತೈತ್ಲಾ ಹುಬ್ಳಿಗ ಛೋಟಾ ಮುಂಬೈ ಅಂತ ಅಂತಂದ ಆಲ್ರೆಡಿ. ನೋಡ ಹೆಂಗ್ ಮಾರ್ಕೆಟ್ ಹೆಂಗ, ಇನ್ನ ಎಷ್ಟ್ ಜನ ಅದಾರ ನೋಡ, ಒಂಬತ್ ಒಂಬತ್ತುವರೆ ಆದ್ರು.
ಗಣಪತಿ ಅನ್ನೋದು ಕರೆಕ್ಟ್ ಇರ್ತೈತಿ.
ಗಣಪತಿ ಆತ ಅಂದ್ರು ಹುಬ್ಳಿ ರಶ್ ಇರ್ತೈತಿ ಮಾರ್ಕೆಟ್. ಹೋಲ್ಸೇಲ್ ಡೀಲರ್ಸ್ ಬಾಳ, ಮತ್ತ ಬೇರೆ ಬೇರೆ ಕಡೆಯಿಂದ ಬಂದ ಮಾಲ್ ತಗೊಂಡ್ ಹೋಗಿ ಅವ್ರ ಊರೊಳಗ ದಂಧೆ ಮಾಡೋರು ಬಾಳ ಅದಾರ ಈ ಕಡೆ. ಹುಬ್ಳಿ ಕಾ ಸಪ್ತ ಸಾಮ್ರಾಟ್ ಶ್ರೀ ಗಜಾನನ್ ಯುವಕ್ ಮಂಡಳಿ ನ್ಯೂ ಮೇದಾರೋಣಿ.
ಗಣಪತಿ ನೋಡಾಕಂತಂದ್ ಹೇಳಿ ಆಲ್ಮೋಸ್ಟ್ ಆಲ್ ದೇವ್ರ ನೋಡಾಕಂತಂದ್ರೆ ಚಪ್ಪಲ್ ಬಿಟ್ಟು ಹೊರಗ್ ಬರ್ಬೇಕ. ಆದ್ರ ಒಬ್ರು ಬಿಡ್ತೀರಿ, ಒಬ್ರು ಬಿಡಲ್ಲ. ದೇವ್ರ ನೋಡಾಕರ ಅಟ್ಲೀಸ್ಟ್ ಚಪ್ಪಲ್ ಬಿಟ್ಟು ಹೊರಗ್ ಬಂದು ನೋಡಿದ್ರ ಚಲೋ ಅಂತಂದ್ರ ನಂದ್ ಒಪಿನಿಯನ್ ಓನ್. ನಾವ್ ಸೆಲ್ಫಿ ತಕೊಳ್ಳೋಣೇನು?
ಗಣಪತಿಗೆ.
ಹ್ಮ್
ಗಣಪತಿ ಗದ್ಲ ಇಲ್ಲಂದ್ರು ಬಾಳ ಎಟ್ಟಂದ್ರಿ.
ಹುಡ್ಗ ಹುಡುಗಿ ತಗೋ, ಛತ್ರಿ ತಗೋ, ಬಾಳ ಛತ್ರಿ ತಗೋ. ಹಾ ಹಾ.
ಹುಬ್ಳಿ ಕಾ ಸಾಮ್ರಾಟ್ ಎಂದು ಪ್ರಸಿದ್ಧಿ ಪಡೆದ ಹದಿನಾರು ಅಡಿ ಎತ್ತರದ ಗಣೇಶನ ದರ್ಶನಕ್ಕೆ ಶ್ರೀ ಗಜಾನನ ಉತ್ಸವ ಸಮಿತಿ, ಕಮಡೊಳ್ಳಿ ಗಲ್ಲಿ, ಕುಬಸದ ಗಲ್ಲಿ, ಹುಬ್ಬಳ್ಳಿ ಇವರ ವತಿಯಿಂದ ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಈಗ ನೀವು ನೋಡಲಿರುವ ದೃಶ್ಯ ಕಿಲಾಡಿ ಅಳಿಯ. ಅಗಜಾನನ ಪದ್ಮಾರ್ಕಂ.
ಬೇಕಾದವನು ವಧು ದಕ್ಷಿಣೆ ಕೊಟ್ಟು ಮದುವೆ ಆಗಿನಿ. ಆದ್ರೂ ನಮ್ಮ ಮಾವ ಮಳ್ಳಪ್ಪ ನನ್ನ ಹೆಂಡತಿ ಸಂಗೀನ ನನ್ನ ಮನೆ ಕಳಿಸಲಾರ್ದ ಇನ್ನೂ ತನ್ನ ಮನ್ಯಾಗ ಇಟ್ಕೊಂಡು ಕುಂತಾನ. ನಮ್ಮವರ ಸೊಸಿನ ಮನಿ ಕರ್ಕೊಂಡು ಬಾರೋ ಅಂತ ಗಂಟ ಬಿದ್ದಾಳ. ನಾನು ಎರಡು ತಿಂಗಳಿಂದ ಕರ್ಯಾಕ ಹತ್ತೀನಿ, ನೆನೆಸುದ್ರಾಗ ನನ್ನ ಹೆಂಡತಿ ಸಂಗಿ.
ಯಾಕೋ ನಂಜುಂಡ, ದಾರಿ ಮೇಲೆ ಒಬ್ಬವನ ನಿಂತು ಬಡಬಡಸಾಕತ್ತೀಯಲ್ಲ?
ಬಡಬಡಿಸಿ ಬಾಯಿ ಬಡ್ಕೊಳ್ಳಂಗ ಮಾಡಿರಲ್ಲ ನೀವಿಬ್ರು ಅಪ್ಪ ಮಗಳು.
ನಾವೇನ್ ಮಾಡೀವಿ?
ಏನ್ ಮಾಡೀವಿ ಅಂತ ಕೇಳಕತ್ತಿಯಲ್ಲಿ ಸಂಗಿ, ನಾ ನಿನಗ ತಾಳಿ ಕಟ್ಟಿದ ಗಂಡ.
ಬರಲ್ಲ ಅಂದೆ.
ಅದು ನನ್ನ ಮಗಳಂದ್ರ.
ಅಲ್ಲೋ ಮಾವ, ನನ್ನ ಹೆಂಡತಿನ ನನ್ನ ಮನೆಗೆ ಕಳ್ಸಕ ಯಾಕೋ ತಕರಾರು ಮಾಡ್ತಿ?
ಯಾಕಂದ್ರ ನೀನು ರೊಕ್ಕ ಕೊಡೋದೈತಲ್ಲಪ್ಪ.
ಮತ್ತೆ ಅವ್ರಕ್ಕಪ್ಪ ಕೊತ್ತಂಬರಿ ಮಾರಿ ಹತ್ತು ಸಾವಿರ ಕೊಟ್ಟನಿಲ್ಲಪ್ಪ.
ಅದು ತಾಳಿ ಕಟ್ಟಾಕ ಆತಪ್ಪ.
ಇದೇನೋ ಮಾವ, ಇಷ್ಟು ರೊಕ್ಕದಾಗ ನಾಲ್ಕು ಹೆಣ್ಣುಗಳನ್ನು ಮದುವೆ ಮಾಡ್ಕೊಂತಿದ್ ನಾನು.
ಆದ್ರ ನನ್ನ ಮಗಳಂತಾಗಿ ಸಿಕ್ತಿದ್ದಿಲ್ಲಪ್ಪ.
ಅದಕ್ಕಂತನೇ ಮಾವ ನಿನ್ನ ಮಗಳನ್ನ ಮದುವೆ ಆಗಿದ್ದು. ಅದು ನನ್ನ ಸಲುವಾಗಿ ಅಲ್ಲ, ಮೊಮ್ಮಗನ ನೋಡಿ ಸಾಯ್ಬೇಕು ಅಂತ ಆಸೆ ಇಟ್ಕೊಂಡಿರೋ ನಮ್ಮ ಅವ್ವನ ಸಲುವಾಗಿ. ಅದಕ್ಕ ಮಾವ ನಿನ್ನ ಮಗಳನ್ನ ಕಳಿಸ್ಕೊಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ.
ಅದೆಲ್ಲ ಆಗುದಿಲ್ಲೋ. ಇನ್ನ ಇವತ್ತು ಕೊಡು, ನನ್ನ ಮಗಳನ್ನ ಕರ್ಕೊಂಡು ಹೋಗು.
ಹಂಗಾರ ನಿನ್ನ ಮಗಳು ನಿನ್ನ ಮನ್ಯಾಗ ಇರ್ಲಿ, ನಾ ಹೊಕ್ಕಿನಿ.
ಎಲ್ಲಿ ಹೊಂಟಿಯೋ ನಂಜ?
ಮದುವೆಯಾಗಿ ನಮ್ಮ ಮೌನ ಆಸೆ ಪೂರೈಸ್ತೀನಿ.
ಹಂಗಾರ ನನಗತಿ?
ಅದೋ ಗತಿ. ನಾನು ಕಟ್ಟಿದ ತಾಳಿ ಕಿತ್ತೊಗೆದು ನಿಮ್ಮಪ್ಪ ದುರಾಸೆ ಮಳ್ಳಪ್ಪ ತೋರಿಸಿದ ಹುಡುಗನ ಮದುವೆಯಾಗಿ ಸುಖವಾಗಿರು. ನಾ ನಿನ್ನ ಬರ್ತೀನಿ.
ಬಬ್ಬ ಹಿಂಗ ನಾಟಕ ಮಾಡ್ದೆ.
ಹೌದು ನಂಜುಂಡ, ನಮ್ಮಪ್ಪಗ ನಿನ್ ಮೇಲೆ ಬಹಳ ಪ್ರೀತಿ ಐತಿ.
ಮತ್ತ ನಿನಗೆ?
ನನಗೂ ಐತಿ.
ನಿನ್ನಂತ ಅಳಿಯನ್ನ ಕಳ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡುವಂತ ಮುಟ್ಟಾಳಲ್ಲ ಈ ಮಳ್ಳಪ್ಪ. ನೀನ್ ಕೊಟ್ಟ ರೊಕ್ಕನ ಹಂಗ ಇಟ್ಟಿನಪ್ಪ, ನಿನಗ ಹೊಳ್ಳಿ ಕೊಡ್ತೀನಿ. ಇಷ್ಟು ದಿನ ನಿನಗ ಯಾಕ ಕಾಡಿಸಿದೆ ಗೊತ್ತೇನು? ನೀವಿಬ್ರು ಸೇರಾಕ ಮುಹೂರ್ತ ಇದ್ದಿದ್ದಿಲ್ಲ, ಅದು ಈಗ ಕೂಡ್ ಬಂದೈತಿ. ನಡೀರಿ, ಕಮಡೋಳ್ಳಿ ಗಲ್ಲಿ ಕುಬುಸದ ಗಲ್ಲಿ ಒಳಗ ದೊಡ್ಡ ಗಣೇಶನ ಕುಂದ್ರಿಸ್ಯಾರಂತ, ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ.
ಬಾರೋ ನಂಜುಂಡ.
ನಡಿಯೇ ಸಂಗೀ.
ಜವಳಿ ಸಾಲ್ ಗಣಪತಿದ ರಾಮನ ಅವತಾರ ಹೊತ್ಯಾನ ಗಣೇಶ ಈ ಸಲ. ಕೈಯಾಗ ಬಿಲ್ಲು ಬಾಣ ಹಿಡ್ಕೊಂಡಾನ. ಅಲ್ಲಲ್ಲಿ ಗಣಪತಿ ನೋಡಾಕ್ ಹೋದಲ್ಲೆಲ್ಲಾನು ಪ್ರಸಾದ ವ್ಯವಸ್ಥೆ ಐತಿ. ಇಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ಕೊಡತಾರ, ಬರ್ರಿ ತಿನ್ನೋಣ. ಸರಾಫ್ ಕಟ್ಟಿ ಹತ್ತಿ ಕಾಸಲ್.
ವರದ ಹಸ್ತದಲ್ಲಿರುವ ಕಂಕಣದಾರರು ನಮ್ಮ ವಾಲಂಟಿಯರ್ ನೀವು ಕೇಳಿ ಪಡೆಯಬಹುದು. ಬೋಲೋ ಗಜಾನನ ಮಹಾರಾಜ ಕಿ. ಜೋರಾಗಿ ಹೇಳಿದ್ರೆ ಚಾಲು ಮಾಡ್ತೀವಿ, ಇಲ್ಲಂದ್ರೆ ಮಾಡಲ್ರಿ. ಬೋಲೋ ಗಜಾನನ ಮಹಾರಾಜ ಕಿ, ಬೋಲೋ ವಿಘ್ನೇಶ್ವರ ಮಹಾರಾಜ ಕಿ, ಬೋಲೋ ಏಕದಂತ ಕಿ. ಚಾಲು ಮಾಡೋಣ್ರಿ. ಶೋ ಆದ ನಂತರ ನೀವು ಚಪ್ಪಾಳೆ ಮುಖ ಮುಖಾಂತರ ನಿಮ್ಮ ರಿವ್ಯೂ ಅನ್ನು ಕೊಡ್ಬೇಕು.
ನಿಂಗೆ ಹೆಂಗ ಅನ್ಸಿದೆ ಹತ್ತು ರೂಪಾಯಿ ಇಟ್ಟಿದ್ದು
ಏ ಸೊಕ್ಕಿಂಗ್ ಮಾತಾಡತಾನವ.
ಗಣಪತಿ ನೋಡ? ಗಣಪತಿ ನೋಡಕ್ ಹತ್ತು ರೂಪಾಯಿ ಅಂದ್ರ ಇರ್ಲಿ, ದಕ್ಷಿಣ ಹಾಕ್ರಿ ಅಂತ ದಕ್ಷಿಣ ಹಾಕ್ತಿವಿ, ಅದು ಬೇರೆ.
ಇನ್ನ ಅಲ್ಲಿ ಮುಂದ್ ನಾವ ನಮ್ ಮನಸ್ಸಿಂದ ದಕ್ಷಿಣ ನಮ್ ಕಡೆ ಎಷ್ಟ್ ಆಕೈತಿ ಅಷ್ಟ್ ಹಾಕೋ ಚಲೋ. ಇವ್ರ ಎಂಟ್ರೆನ್ಸಿಗ ಹತ್ತತ್ತು ರೂಪಾಯಿ ಇಟ್ರ ಅದೇ ನನಗ್ ಸರಿ ಅನ್ಸಂಗಿಲ್ಲ. ಹಿರೇಪೇಟ್ ಬೂಸ್ಪೇಟ್ ಕಂಚಗಾರ್ ಗಲ್ಲಿ ಇದ. ಈ ಗಣಪತಿ ನೋಡಾಕನು ಚಂದ ಐತಿ, ಮತ್ತ ಇಲ್ಲಿ ಪ್ರಯಾಗ್ರಾಜಿಂದ ಥೀಮ್ ಇಟ್ಕೊಂಡ್ ಮಾಡ್ಯಾರ, ಅದನ್ನು ಚಲೋ ಐತಿ. ಸ್ಟೋರಿ ಚಲೋ ಐತಿ ನೋಡಾಕ. ಮಳಿ ಜಾಸ್ತಿ ಇದ್ರುನು ಎಷ್ಟ್ ಜನ ನೋಡಾಕತ್ತಾರ ನೋಡ್ತಿರ್ಬೋದ್ ನೀವು ಹೋಗಾತಾರ.
ಇಪ್ಪತ್ತೆರಡನೇ ವರ್ಷದ ಗಣೇಶೋತ್ಸವಕ್ಕೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ.
ಆ ಅಮೃತ ಕಳಶ ದಾನವರ ಪಾಲಾಗದೆ ದೇವತೆಗಳಿಗೆ ಮಾತ್ರ ಸಿಗಬೇಕೆಂಬ ಉದ್ದೇಶದಿಂದ ಶ್ರೀ ವಿಷ್ಣುದೇವ ಮೋಹಿನಿ ರೂಪ ತಾಳಿ ಆ ಅಮೃತ ಕಳಶವನ್ನು ತೆಗೆದುಕೊಂಡು ಹೋಗುವಾಗ ಅದರಿಂದ ನಾಲ್ಕು ಹನಿಗಳು ಭೂಮಿಯ ಮೇಲೆ ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಹಾಗೂ ಪ್ರಯಾಗ್ರಾಜ್ಗಳಲ್ಲಿ ಬೀಳುತ್ತವೆ. ಆ
ಶಿಂಪಿ ಗಲ್ಲಿ ಕಡೆ ಈ ಮಿರ್ಚಿ ಮಾಡೋ ಅಂಗಡಿ ಫೇಮಸ್. ಎಷ್ಟ್ ಜನ ನಿಂತಾರ ಇನ್ನೂ ರಶ್ ನೋಡ್ತಿರ್ಬೋದ. ಒಂದ್ಸಲ ನೀವು ಬಂದ್ ಟ್ರೈ ಮಾಡ್ರಿ. ನಾವು ಆರ್ಡರ್ ಮಾಡಿ. ಮತ್ತೆ ಇಲ್ಲಿ ಸ್ಪೆಷಲ್ ಆಗಿ ಏಳ್ ರೂಪಾಯಿಗೆ ಒಂದ್ ಮಿರ್ಚಿ ಕೊಡ್ತಾರ. ಮೆಣಸಿನ್ಕಾಯಿ ಒಳಗೆ ಏನೋ ಮಸಾಲ ಹಾಕಿರ್ತಾರ, ಅದ್ರ ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಬರಿತೀನಿ ನೋಡ್.
ಅಂದ್ರ ಐದು ನೋಡ್ರಿ.
ಬೈಕ್ ಐತಿ, ಕೇಳ್ತೇನೆ ತಡಿ, ಹಂಗಂದ್ರ ತಡಿ.
संख्या के नाम भारत माता की, भारत माता की, भारत माता की।
ಜೈ. ಹಾ, ಕಾಣತ ಕಣ್ಣ ಇಲ್ಲ.